ಮದ್ದೂರಿನಲ್ಲಿ ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಆದಂತಹ ಕಲ್ಲು ತೂರಾಟ ಗಲಭೆಗೆ ಸಂಬಂಧಪಟ್ಟಾಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಹಿಂದೂ ಕಾರ್ಯಕರ್ತರಿದ್ದಾರೆ. ಮದ್ದೂರಿನಲ್ಲಿದ್ದೀನಿ ಸದ್ಯ. ಏನ್ ಹೇಳ್ತೀರಾ ಸರ್, ಈಗಾಗಲೇ ಏನೋ ಕಳೆದ 2 ದಿನಗಳ ಹಿಂದೆ ಆದಂತಹ ಘಟನೆ ನಿಮಗೂ ಕೂಡ ಗೊತ್ತಿದೆ, 22 ಜನ ಬಂಧಿಸಲಾಗಿರುವಂಥದ್ದು.
ಈಗ ಆಲ್ರೆಡಿ ಬಂಧಿಸಿದ್ದಾರೆ, ಅದು ಸಾಧ್ಯವಿಲ್ಲ. ಏಕೆಂದರೆ ಇಲ್ಲಿ ಮದ್ದೂರವ್ರಿಗಿಂತ ಹೆಚ್ಚಾಗಿ ಹೊರಗಡೆಯವ್ರನ್ನೇ ಸದಾ ಜಾಸ್ತಿ ಬರ್ತಾ ಇದ್ದಾರೆ. ಅದನ್ನ ಗುರುತಿಸಿ ಅಂತ ಕೇಂದ್ರ ಸರ್ಕಾರ ಸುಧಾ ಆದೇಶ ಮಾಡಿದ್ದು, ಆ ಕೇಂದ್ರ ಸರ್ಕಾರದ ಮಾತನ್ನ ಇವರು ಗಾಳಿಗೆ ತೂರಿಸ್ತಾ ಇದ್ದಾರೆ. ಹೊರಗಡೆಯಿಂದ ಬಂದವ್ರನ್ನೆಲ್ಲ ಸೇರಿಸ್ಕೊಂಡು ಸೇರಿಸ್ಕೊಂಡು ಇದೊಂದು ಏರಿಯಾದಲ್ಲಿ ಅತಿ ಹೆಚ್ಚು ಹೊರಗಡೆಯವರೇ ಇದು ಏರಿಯಾದಲ್ಲಿರೋದು. ಚೆನ್ನೇಗೌಡ ಬಡಾವಣೆಯಲ್ಲಿ ಅತಿ ಹೆಚ್ಚು ಜನ ಹೊರಗಡೆಯವರೇ ಇರೋದು, ಲೋಕಲ್ನವ್ರು ಯಾರೂ ಇಲ್ಲ ಅಲ್ಲಿ. ಇದ್ದರೆ ಒಂದು 10% ಇರೋದು, ಇನ್ನು ಮಿಕ್ಕಿದವರೆಲ್ಲ ಹೊರಗಡೆಯಿಂದ ಬಂದಿರೋರೇನೆ ಹೊರತು ಅವರಿಂದನೇ ಹಿಂಗೆ ಆಗ್ತಾ ಇರೋದು ಹೊರತು ಬೇರೆಯವರಿಂದ ಆಗ್ತಾ ಇಲ್ಲ. ಎಲ್ಲ ಅವರಿಂದನೇ. ಫಸ್ಟು ಅವ್ರನ್ನ ಪೊಲೀಸ್ ಇಲಾಖೆ ಫಸ್ಟು ಅವ್ರನ್ನ ಗುರುತಿಸಿ ಹೊರಗಡೆ ದಬ್ಬಬೇಕು. ಅದು ಫಸ್ಟ್ ಕೆಲಸ ಮಾಡಿದ್ರೆ ಮದ್ದೂರು ಶಾಂತವಾಗಿರ್ತದೆ, ಮದ್ದೂರು ಶಾಂತಪ್ರಿಯವಾಗೂ ಇರುತ್ತೆ.
ಓಕೆ, ಅಂದ್ರೆ ಮದ್ದೂರಿನ ಸಮೀಪ ಇರುವಂತಹ ಕೊಪ್ಪದಲ್ಲಿ ನಿನ್ನೆ ಗಮನಿಸಿದ್ರಿ ನೀವು, ಗಣಪತಿ ವಿಸರ್ಜನೆ ಸಂದರ್ಭದಲ್ಲೂ ಕೂಡ ಆ ಮುಸ್ಲಿಂ ಕಾರ್ಯಕರ್ತರು ಕೂಡ ಭಾಗವಹಿಸಿದ್ರು.
ಈಗ ಭಾಗವಹಿಸಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಗಲಾಟೆ ಆದಮೇಲೆ ಅಲ್ಲಿ ಇಲ್ಲಿಯ ಉಸ್ತುವಾರಿ ಸಚಿವರೇ ಹೇಳಿ ಕಳಿಸಿರ್ಬೋದೇನೋ, ಹೋಗಿ ಅಲ್ಲಿ ಮಾಡಿ ನೀವು, ಅಲ್ಲಿ ಮದ್ದೂರಲ್ಲಿ ಶಾಂತಿ ಆಯ್ತದೇನೋ, ನೀವು ಹೋಗಿ ಮಾಡಿ ಅಂತ ಹೇಳಿರ್ಬೋದೇನೋ. ನಾಗಮಂಗಲ ಡ್ಯಾಮೇಜ್ ಆಗುತ್ತೆ ಅಂತ ಮಾಡಿರ್ಬೋದು. ಹೋದ ವರ್ಷ ನಾಗಮಂಗಲದಲ್ಲಿ ಈ ರೀತಿಯೇ ಆಯ್ತಲ್ಲ, ಅವಾಗಲೇ ಉಗ್ರವಾಗಿ ಹೋರಾಟ ಮಾಡಿದ್ದಕ್ಕೆ ಏನು ಈಗ ಅಲ್ಲಿ ಶಾಂತವಾಗಿ ನಡೀತು ಎಲ್ಲ. ಇಲ್ಲಿ ಒಂದೊಂದು ಒಂದೊಂದು ತಾಲೂಕು ಒಂದೊಂದು ಮಾಡ್ಕೊ ಬರ್ತಾ ಇದ್ದಾರೆ. ಈಗ ಮದ್ದೂರು ಮಾಡಿದ್ದಾರೆ, ನೆಕ್ಸ್ಟ್ ಮಂಡ್ಯ ಮಾಡ್ಬೋದು, ಶ್ರೀರಂಗಪಟ್ಟಣ ಮಾಡ್ಬೋದು, ಇದೇ ರೀತಿ ಆಗ್ಬೋದು. ಈಗಲೇ ಮುಂದಾಲೋಚನೆ ಯೋಚನೆ ಮಾಡಿ ಏನು ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಎಲ್ಲ ಹೊರಗಡೆಯಿಂದ ಬಂದಿರೋರನ್ನ ಹೊರಗೆ ಕಳಿಸಿ ಅಂತ, ಆ ಕೆಲಸನ ಫಸ್ಟು ಮಾಡಬೇಕು. ಆ ಕೆಲಸ ಆದರೆ ಎಲ್ಲ ರೀತಿಲೂ ಶಾಂತವಾಗಿರುತ್ತೆ, ಎಲ್ಲ ಶಾಂತಿಯಾಗಿರುತ್ತೆ.
ಓಕೆ, 500ಕ್ಕೂ ಹೆಚ್ಚು ಜನರ ವಿರುದ್ಧ ಈಗ FIR ದಾಖಲಾಗಿದೆ, ಅದರಲ್ಲಿ ಹಿಂದೂ ಕಾರ್ಯಕರ್ತರು ಕೂಡ ಇದ್ದಾರೆ.
ಸರ್, ಅದೇನು ಗೊತ್ತಾ, ಈಗ ಕೈಲಾಗದೇ ಇದ್ದವ್ರು ಅದೇನೋ ಇದು ಮಾಡಿಸ್ಕೊಂಡ್ರು ಅಂದಂಗೆ ಮೈ ಪರ್ಸ್ಕೊಂಡಂಗೆ ಆಗಿದೆ ಅಷ್ಟೇ. ಹಿಂದೂ ಕಾರ್ಯಕರ್ತರು ಎಲ್ಲೂ ಕಲ್ಲು ದುಂಬಿ ಮಾಡಲಿಲ್ಲ, ಎಲ್ಲೂ ಕಲ್ಲು ಹೊಡಿಲ್ಲ, ಎಲ್ಲೂ ಮಾಡಿಲ್ಲ. ಈಗ ಸಾಲದಕ್ಕೆ ಮುಸಲ್ಮಾನರೇ ಒಪ್ಕೊಂಡಿದ್ದಾರೆ, ನಮ್ಮಿಂದನೇ ಈ ಕೃತ್ಯ ಆಗಿರೋದು ಅಂತ ಒಪ್ಕೊಂಡ್ಮೇಲೆ ಈ ಪೊಲೀಸ್ ಇಲಾಖೆಯವರು ಅದನ್ನು ಅರ್ಥ ಮಾಡ್ಕೋಬೇಕು. ಪೊಲೀಸ್ ಇಲಾಖೆಯವ್ರಿಗೂ ಏಟು ಬಿದ್ದಿದೆ ಅದರಲ್ಲಿ, ಅವರೇ ಅರ್ಥ ಮಾಡ್ಕೋಬೇಕು. ಮೊನ್ನೆ ಗೃಹ ಮಂತ್ರಿಯವರು ಸುಧಾ ಅರ್ಥ ಮಾಡ್ಕೋಬೇಕು ಇದ್ರ ಬಗ್ಗೆ.
ಓಕೆ, ಅಂದ್ರೆ ಮದ್ದೂರಿನ ವಕೀಲರ ಸಂಘ ಏನೋ ಈಗ ಬಾಯ್ಕಟ್ ಮಾಡಿರುವಂತದ್ದು, ಮುಸ್ಲಿಂ ಯುವಕರ ಪರವಾಗಿ ನಾವು ವಕಾಲತ್ತು ಹಾಕಲ್ಲ ಅಂತ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ.
ಇದು ಮಂಡ್ಯ ಜಿಲ್ಲೆಯಲ್ಲೇ ಫುಲ್ ಆ ರೀತಿಯಾಗಿದೆ. ಮದ್ದೂರಲ್ಲಿ ಒಂದರಲ್ಲೆಲ್ಲ, ಮಂಡ್ಯ ಜಿಲ್ಲೆಯಲ್ಲೇ ಅವ್ರ ಪರ ವಕಾಲತ್ತು ಹಾಕಲ್ಲ ಅಂತ ವಕೀಲರ ಸಂಘದವ್ರನ್ನ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ. ಯಾಕೆಂದರೆ ಯಾವುದೇ ರೀತಿ ತಗೋಬಾರ್ದು. ಮುಂದೆ ಈ ರೀತಿ ಮಾಡಿದ್ರೆ ಅವ್ರನ್ನ ಕರ್ಕೊಬಂದರೆ ಹೋಗಿ ಹೋಗಿ ಬಿಡಿಸ್ಕೊಬರ್ ಕರ್ಕೊಬರ್ತಾಯಿದ್ರೆ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಒಂದು ಸರಿ ಮಾಡಿದ್ದೀವಿ, ಏನೂ ಮಾಡೋಕ್ಕಾಗಿಲ್ಲ ಅವ್ರಿಗೆ, ನೆಕ್ಸ್ಟ್ ತಿರ್ಗಾ ಮಾಡಿದ್ರು ಏನು ಮಾಡ್ತಾರೆ ಅವರು ಅನ್ನೋ ಮೂವ್ಮೆಂಟ್ ಬರೋದ್ರಿಂದ ವಕೀಲರು ಮಾಡಿರೋದು ತುಂಬ ಹೃದಯದಿಂದ ಸ್ವಾಗತಿಸ್ತೇನೆ.
ಎಸ್, ಧನ್ಯವಾದಗಳು ಸರ್. ಇದಿಷ್ಟು ಮದ್ದೂರಿನಲ್ಲಿ ಹಿಂದೂ ಕಾರ್ಯಕರ್ತರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Maddur.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.